ನೀವು ನೋಡ್ತೀರಾ Prajasri News. ನಾನು ಸೈಫುಲ್ ಮುಲೂಕ್ ಡಾಂಗೆ.
ದೇಶಕ್ಕೂ ಇವತ್ತು ಭದ್ರತೆದೂ ಭಾಳ ದೊಡ್ಡ ಒಂದು ಸವಾಲಿದೆ. ಅದಕ್ಕೆ ನಾವು ಪದವೀಧರ ಕ್ಷೇತ್ರದ ಪ ಮತದಾರರಿಗೆ ವಿನಂತಿ ಮಾಡ್ಕೋದೇನೆಂದರೆ, ನೀವು ನಿಮ್ಮ ಮತನ ninety percent ninety five percent ಎಲ್ಲಿವರೆಗೆ ಅಷ್ಟಾಯ್ತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿ ಜೆ ಪಿನೇ ಬರ್ತದೆ. ಅದಕ್ಕೆ ಮತದಾರರು ಹೊರಗೆ ಬಂದು ಮತ ಹಾಕಬೇಕು, ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮ ಮೂಲಕ ಕೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಸರ್, ಒಬ್ಬ ನಾಗೇಂದ್ರ ಅವರಿಂದ ಏನಾಗೋದಿಲ್ಲ. ಒಬ್ಬ ನಾಗೇಂದ್ರ ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ ತಿಂದಿರೋದಿಲ್ಲ. ಇದು Rahul Gandhi ಹಿಡಿದು ಇದು ಲಿಂಕ್ ಇದೆ. ಆ ಹಣ ಎಲ್ಲಿಗೆ ಹೋಯ್ತು, ಯಾವ ಚುನಾವಣೆ ಬಳಕೆ ಆಯಿತು, ಸಿ ಬಿ ಐ ತನಿಖೆ ಆಗ್ಬೇಕು. ಇದು ಅಂತಾರಾಜ್ಯ ಇದು ಇದೆ, ಇದು ಇದು ಇದಕ್ಕೆ ಲಿಮಿಟ್ ಇಲ್ಲಿದ್ದಾರೆ ಕರ್ನಾಟಕ ರಾಜ್ಯಕ್ಕೆ. ಈ ಯಾವ ರಾಜ್ಯದ ಚುನಾವಣೆ ನೀವು ಕೊಟ್ಟು ಕಳಿಸಿದ್ರೆ ಅನ್ನುವಂಥದ್ದು ಪ್ರಶ್ನಾರ್ಥಕ ಚಿಹ್ನೆ ಇದೆ ಇವತ್ತು. ಅದಕ್ಕೆ ನಾವು ಒತ್ತಾಯ ಮಾಡೋದು ಸಿ ಬಿ ಐ ಆಗಬೇಕು. ಇದರ ಮುಖ್ಯಮಂತ್ರಿಗಳ ನೇರವಾಗಿ ಹೊಣೆ ಆದವರು, ಉಪಮುಖ್ಯಮಂತ್ರಿ ನೇರವಾಗಿ ಹೊಣೆ ಆದವರು. ಏನಲ್ಲಿ ದಿಲ್ಲಿದಿಂದ ಒಬ್ರು ಬರ್ತಾರಲ್ಲ, ಏನ್ರ ಅವರು ಸುರ್ಜೇವಾಲ ಸುರ್ಜೇವಾಲ ಆ ಗಿರಾಕಿ, ಅದು ಎ ಟಿ ಎಮ್ ಗಿರಾಕಿ ತಿಂಗಳ ಬಂದು ವಸೂಲಿ ಮಾಡೋದು. ಮತ್ತು ಅದಕ್ಕಿಂತ ದುರಂತ ಅಂದ್ರೆ ಕರ್ನಾಟಕದ ಸೀನಿಯರ್ I A S ಆಫೀಸರ್ಗಳ ಸಭೆಯಲ್ಲಿ ಸುರ್ಜೇವಾಲ ಇರ್ತಾರೆ. ಇದು ಅಪಮಾನ, ಇದು ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಗೇನೆ ಅಪಮಾನ. ಯಾಕಂದ್ರೆ ಸಂವಿಧಾನಾತ್ಮಕವಾಗಿದ್ದಂಥ ಮುಖ್ಯಮಂತ್ರಿಗಳಿದ್ದಾಗ ಒಂದು ಪಾರ್ಟಿಯ ಜನರಲ್ ಸೆಕ್ರೆಟ್ರಿ ಆ ಸಭೆಯಲ್ಲಿ ಅವನದೇನು ಕೆಲಸ? ನೀವು ಪಾರ್ಟಿ ಆಫೀಸ್ನಾಗ ಈಗ ಕುಂಡ್ರಿ, ನಮ್ಗೇನು ತಕರಾರಿಲ್ಲ. ನೀವು ಸರ್ಕಾರದ ಒಂದು ಕಾರ್ಯ ಮೀಟಿಂಗ್ನಲ್ಲಿ ನೀವು ಕೂಡ್ತೀರಂದ್ರೆ ನೀವು ವಸೂಲಿಗೆ ಬಂದಿರಿ, ಯಾವ್ಯಾವ ಇಲಾಖೆಯಿಂದ ಎಷ್ಟು ವಸೂಲಿ ಆಗ್ತದೆ. ಇವತ್ತು ಏನೈತೆ ಬೆಂಗಳೂರಿನಾಗ ಯಾವುದೇ ಒಂದು ಎನ್ ಎ ಮಾಡಬೇಕಾದ್ರೆ ಒಂದು ಲ್ಯಾಂಡಿಗೆ ಹಿಂದೆ ಮಾ ಭ್ರಷ್ಟಾಚಾರ ಇಲ್ಲೇ ಇದ್ದ ನಾ ಅದು ಇದು ಇದ್ದಿದ್ದಿಲ್ಲ ಅಂತ ಹೇಳೋದಿಲ್ಲ. ಒಂದು ಸ್ಕ್ವೇರ್ ಫೀಟಿಗೆ ಎಪ್ಪತ್ತೈದು ರೂಪಾಯಿ ಫಿಕ್ಸ್ ಮಾಡ್ಯಾರ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಅವ್ರು ಅವರು ಅವ್ರ ರೇಟ್ ಫಿಕ್ಸ್ ಮಾಡ್ತಾರೆ. ಏ ನಿಂದು ಹತ್ತು ಎಕರೆ ಇದೆ, ಇಷ್ಟು ಸ್ಕ್ವೇರ್ ಫೀಟ್ ಆಗ್ತದೆ, ಇಷ್ಟು ರೊಕ್ಕ ಎಣಸು ಅಲ್ಲಿದಿಂದ ನಿಂದು. ಇವತ್ತು ಗುತ್ತಿಗೆದಾರ ಬಿಲ್ ಸಿಗ್ತಾ ಇಲ್ರಿ. ಅಲ್ಲೊಂದು ಪ್ರಯಾರಿಟಿ ಮಾಡ್ಯಾರ. ಮೊನ್ನೆ ನಾನು ನೋಡಿದೆ, ಸೆವೆಂಟಿ ಫೈವ್ ಪರ್ಸೆಂಟು ಅವರು ಇದ್ರ ಮ್ಯಾಗ ಕೊಡ್ಬೇಕಾ ಸೀನಿಯಾರಿಟಿ ಮ್ಯಾಗೆ. ಅಂದ್ರೆ ಯಾರು ಮೂರು ನಾಲ್ಕು ವರ್ಷದಿಂದ ಬಿಲ್ ಆಗಿಲ್ಲ. ಹೊಸದಾಗಿ ಅವ್ರು ಟ್ವೆಂಟಿ ಫೈವ್ ಪರ್ಸೆಂಟ್ ಇಟ್ಕೊಂಡಾರ ಉಪಮುಖ್ಯಮಂತ್ರಿ, ತನಗೆ ಬೇಕಾದವ್ರಿಗೆ ಕೊಡ್ಲಾಕ. ಎಷ್ಟಪ್ಪ ಕಮಿಷನ್ ಅಂದ್ರೆ ಅಲ್ಲಿ ಹೇಳಿದ್ರೆ ಕಾಂಟ್ರಾಕ್ಟರ್ ಟೆನ್ ಪರ್ಸೆಂಟ್.
ಹಳಿ ಬಿಲ್ ಇದ್ದವ್ರಿಗೆ ಏಳು ಪರ್ಸೆಂಟು. ಇವು ಮನೆ ಮನೆ ಏನ ಮಾಡೇ ಇಲ್ಲ, ಗಟ್ರನೂ ಮಾಡಿಲ್ಲ, ರೋಡೇ ಮಾಡಿಲ್ಲ, ಸುಮ್ಮ ಬೋಗಸ್. ಅದು ಚಟ ಬಿದ್ದೈತ್ರಿ ಬೆಂಗಳೂರಿನಾಗ. ನಾಲ್ಕೈದು ವರ್ಷಕ್ಕೊಮ್ಮೆ ಅದು ಕೂಲಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಹಿಂದಿನೊಮ್ಮೆ ಬೆಂಕಿ ಹಚ್ಚಿದ್ರು, ಮೊನ್ನೆನೋ ಬೆಂಕಿ ಹಚ್ಚಿ ಪಾಪ ಒಬ್ಬ ಅಧಿಕಾರಿ ಇದು ಆಯಿತು ಅಂದ್ರೆ ಅದು ಮುಚ್ಚಿ ಹಾಕೋದು. ಈ ರೀತಿ ಭ್ರಷ್ಟಾಚಾರ ಅನ್ನುವಂಥದ್ದು ವ್ಯಾಪಕವಾಗಿದೆ. ಅಭಿವೃದ್ಧಿ ಅಂತ ಏನೂ ಇಲ್ಲ, ಶೂನ್ಯ ಇದೆ. ಅದೇ ಹೇಳ್ತಾರೆ ಹೊಳ್ಳಿ ಮಿಳ್ಳಿ ಹೊಳ್ಳಿ ಮಿಳ್ಳಿ, ಅದೇ ಎರಡು ಕಿಲೋ ಬಸ್ಸ, ಎರಡು ಕಿಲೋ ಬಸ್ಸ.
BJP ಸರ್ಕಾರ ಫಾರ್ಟಿ ಪರ್ಸೆಂಟ್
ನೋಡ್ರಿ, ಫಾರ್ಟಿ ಪರ್ಸೆಂಟ್ ಅಂತರೂ ಯಾರೂ ತಿನ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಹೇಳೋದು ಕಾಂಗ್ರೆಸ್ನವರು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಭ್ರಷ್ಟಾಚಾರ ಇವರಷ್ಟಂತರೂ ಯಾರೂ ಮಾಡಿಲ್ಲ. ಫಾರ್ಟಿ ಪರ್ಸೆಂಟ್ ಹೆಂಗೆ ಮಾಡ್ತಾರೆ ಹೇಳ್ರಿ ನೋಡೋಣ. ಈಗ ಈಗ ಇವ್ರು ಹಂಗಾದ್ರೆ ಇವ್ರು ನೂರಕ್ಕೆ ನೂರು ನೂರು ತಿಲ್ಲಕತ್ತಾರ ಅಂದಂಗಾಯ್ತು. B J P forty ಅಂದ್ರೆ ಇವ್ರು ಹಂಡ್ರೆಡ್ಗೆ ಹಂಡ್ರೆಡ್ ತಿಲ್ಲ, ಬಿಲ್ಲೇ ಕೊಡಲಾಗ್ಯಾರಿ ಕಾಂಟ್ರಾಕ್ಟರ್ದು. ನೀವು ಕೇಳ್ರಿ, ನೀವು ಗುತ್ತಿಗೆದಾರ ಪರಿಸ್ಥಿತಿ ಏನೈತಿ. ಪಾಪ ಅವರು ತಮ್ಮ ಹೊಲ ಮನೆ ಬಂಗಾರ ಎಲ್ಲ ಮಾರಿ ಮಾರಿ ಬಡ್ಡಿ ತುಂಬೋ ಪರಿಸ್ಥಿತಿ ಬಂದದ. ಎಲ್ಲಿ ವರ್ಕ್ನೂ ಯಾವೂ ಇಲ್ಲ, ಹೊಸ ವರ್ಕ್ನೂ ಇಲ್ಲ, ಯಾರೂ ಹೊಸ ವರ್ಕ್ನೂ ಹಿಡಿಲಕ್ ತಯಾರಿಲ್ಲ ಕಾ ಗುತ್ತಿಗೆದಾರ.
ಮತ್ತೊಬ್ಬ ಕ್ರೆಡಿಲ್ ಗುತ್ತಿಗೆದಾರ ಬಿಲ್ ಕೊಟ್ಟಿಲ್ಲ ಅಂತ, ಮಕ್ಕಳು ಫೀಸ್ ಕೂಡ ಕಟ್ಟಕ್ಕಿಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು.
ನಿಶ್ಚಿತ ಹಂಗೆ ಆಗಿದೆ ರೀ. ಹೌದೌದು ರೀ. ಪ್ರಿಯಾಂಕ್ ಖರ್ಗೆ ಅವ್ರಂತರೂ ಯಾಕೋ ಬಾಯಿ ಬಂದ್ ಮಾಡ್ಕೊಂಡು ಸುಮ್ ಕೂತಾರ. ಎಲ್ಲಿ ಅವರು ಧ್ಯಾನಕ್ಕೆ ಹೋಗ್ಯಾರನ್ ಎಲ್ಲರೇ? ಹಾಂ, ಇಳ್ಕಂದ್ರೆ ಇಟ್ಟೊತ್ತಿಗೆ ಯಾವ ಚಾಲು ಆಗಿರ್ತದೆ.